ಪೊಲೀಸರು ಕೋರ್ಟ್ಗೆ ಡೆವಿಲ್ ಗ್ಯಾಂಗ್ chargesheet ಸಲ್ಲಿಸಿದ್ದಾರೆ. ಪೊರ್ಕಿ ಗ್ಯಾಂಗ್ ಕ್ರೈಮ್ ಶೀಟ್ನಲ್ಲಿ ಅಸಲಿ ಸತ್ಯ ಬಟಾಬಯಲಾಗಿದೆ. darshan ಮತ್ತು ಪವಿತ್ರ ಅವರದ್ದು ಲಿವಿಂಗ್ ಇನ್ ರಿಲೇಷನ್ಶಿಪ್ ಅಂತೆ. ಅಂದರೆ ಲಿವಿಂಗ್ ರಿಲೇಷನ್ಶಿಪ್ ಅಂತಂದರೆ ಎಲ್ಲರಿಗೂ ಅವಕಾಶ ಇದೆ ಈಗ, ಅದು ಸುಪ್ರೀಂ ಕೋರ್ಟೇ ಮಾಡಿದ್ದು. ಒಂದು ಹುಡುಗ, ವಯಸ್ಕ ಹುಡುಗ, ಒಂದು ವಯಸ್ಕ ಹುಡುಗಿ ಇಷ್ಟಪಟ್ಟರೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಇವ್ರದ್ದೆಲ್ಲ ಏನು ಕೇಳಬೇಕಾಗಿಲ್ಲ, ಅವರಿಬ್ಬರು ಆರಾಮಾಗಿ ಒಂದು ಮನೇಲಿ ಇರ್ಬೋದು. ಆಮೇಲೆ ನೀವು ಮನೆ ಬಾಡಿಗೆ ಕೊಡ್ಬೋದು, ಅವ್ರಿಗೆ ಕೊಡ್ಬೋದು. ಬುಲ್ಬುಲ್ ಸಿನಿಮಾಕ್ಕೆ ಆಡಿಷನ್ಗೆ ಬಂದಂಥ ಹೆಣ್ಣುಮಗಳು pavithra gowda, ಬಹುಶಃ ನಾಯಕಿ ಆಯ್ಕೆಗೆ ಬಂದಿರ್ತಾರೆ. ಇವರು ಆಯ್ಕೆ ಆಗೋದಿಲ್ಲ. ಆಯ್ಕೆ ಆಗೋದು ಯಾರು? ರಚಿತಾ ರಾಮ್. ಆದರೆ pavithra gowda ಮತ್ತು ಇವರ ನಡುವೆ ಒಂದು ಲವ್ ಶುರುವಾಗತ್ತೆ. ಆ ಫೋಟೋ ಒಂದಿದೆ, ಬೈಕಲ್ಲಿ ಇಬ್ಬರು ಹೋಗ್ತಾ ಇರೋ ಫೋಟೋ. ಅದು ರಿಲೀಸ್ ಆದಾಗ ಇಡೀ ಈ ಫೋಟೋ ರಿಲೀಸ್ ಆಯಿತು 12 ವರ್ಷದ 2011ರಲ್ಲಿ. ಅಂದರೆ ವಿಜಯಲಕ್ಷ್ಮಿ ಗಲಾಟೆ ಎಲ್ಲ ಆದ ನಂತರ ಈ ಫೋಟೋ ಯಾರೀಕೆ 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 ಫಸ್ಟ್ ರಿಲೀಸ್ ಆಗಿದ್ದು ಈ ಫೋಟೋ. ಆಮೇಲೆ ಅವರು ಜೊತೆಯಾಗಿ ಇರೋದಕ್ಕೆ ಶುರು ಮಾಡಿದರು. ಈಕೆಗೊಂದು ಮನೆ ಮಾಡಿಕೊಡ್ತಾರೆ 1,75,00,000 10 ವರ್ಷದ ಹಿಂದೆ. ಈಗ ಒಂದು 4-5 ಕೋಟಿ ಇರ್ಬೋದು. 3 ಅಂತಸ್ತಿನ ಮನೆ RR ನಗರದಲ್ಲಿ. ಆಗ ಈ ಸೌಂದರ್ಯ ಜಗದೀಶ್ ಅವರಿಂದ 1,75,00,000 ರೂಪಾಯಿ ಸಾಲ ಪಡೆದು ಈಕೆಗೆ ಮನೆ ಮಾಡಿ ಕೊಡ್ತಾರೆ. ಬನ್ನಿ, ಇದರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ನಿಮ್ಮ ಮುಂದೆ.
ಸ್ಫೋಟಕ ಸತ್ಯ. ಡೆವಿಲ್ ಕ್ರೈಮ್ ಶೀಟ್ನಲ್ಲಿ ಸ್ಫೋಟಕ ಸತ್ಯ ಹೊರಬಿದ್ದಿದೆ. ಈವರೆಗೂ ಯಾರಿಗೂ ಗೊತ್ತಿರದ ಅಸಲಿ ವಿಚಾರಗಳು ಒಂದೊಂದಾಗಿಯೇ ಬಯಲಾಗಿವೆ. darshan ಪವಿತ್ರಾಗೂ ಸಂಬಂಧ ಏನು? ಇಬ್ಬರು ಪರಿಚಯ ಆಗಿದ್ ಹೇಗೆ? ಪೊರ್ಕಿನ ಪವಿ ಮೊದಲು ಮೀಟ್ ಮಾಡಿದ್ಎಲ್ಲಿ? ಇಬ್ಬರು ಎಷ್ಟು ವರ್ಷದಿಂದ ಜೊತೆಗಿದ್ರು ಅನ್ನೋ ಇಂಚಿಂಚು ಮಾಹಿತಿ ಹೊರಬಿದ್ದಿದೆ. ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿ ಪೊರ್ಕಿ ಪವಿತ್ರ. ಪೊಲೀಸರ ಮುಂದೆ ಕಿಲ್ಲರ್ ಲೇಡಿ ಪವಿತ್ರ ಎಲ್ಲವನ್ನೂ ಬಾಯಿ ಬಿಟ್ಟಿದ್ದಾಳೆ. darshan ಜೊತೆ 10 ವರ್ಷದಿಂದ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇರೋದಾಗಿ ಖುದ್ದು ಪವಿತ್ರಾಳೆ ಬಾಯಿ ಬಿಟ್ಟಿದ್ದಾಳೆ.
ನಮ್ಮದು ಲಿವಿಂಗ್ ಇನ್ ರಿಲೇಶನ್ಶಿಪ್. ನಾನು ನನ್ನ 13 ವರ್ಷದ ಮಗಳು ಖುಷಿ ಜೊತೆ darshan ಜೊತೆಯಲ್ಲಿ ವಾಸವಾಗಿರ್ತೇನೆ. 2018ರಿಂದ darshan ಜೊತೆ ವಾಸಿಸುತ್ತಿದ್ದೇನೆ. ಬುಲ್ಬುಲ್ ಸಿನಿಮಾದಲ್ಲಿ darshan ಪರಿಚಯ. 2014ರಲ್ಲಿ ಬುಲ್ಬುಲ್ ಚಿತ್ರದ ಆಡಿಷನ್ಗೆ ಹೋಗಿದ್ದೆ. ಆಗ ಆಡಿಷನ್ ಮುಗಿದಿದೆ, ಬೇರೆ ಚಿತ್ರಕ್ಕೆ ಅವಕಾಶ ಇದ್ರೆ ತಿಳಿಸೋದಾಗಿ darshan ಹೇಳಿದ್ರು. ಇದನ್ನೇ ನೆಪವಾಗಿಟ್ಕೊಂಡು darshan ಹಾಗೂ ನಾನು ಫೋನ್ನಲ್ಲಿ ಮಾತಾಡ್ತಿದ್ವಿ, ವಾಟ್ಸಪ್ ಅಲ್ಲಿ ಚಾಟ್ ಮಾಡ್ತಿದ್ವಿ, ಇಬ್ಬರು ಮೀಟ್ ಮಾಡಿದ್ವಿ, ಪರಸ್ಪರ ಪ್ರೀತಿ ಮಾಡಿದ್ವಿ.
darshan ನನಗಾಗಿ ಮನೆ ಖರೀದಿಸಿದ್ದಾರೆ. darshan Vijayalakshmi ಜೊತೆ ಮದುವೆಯಾಗಿ ಮಗ ಇರೋದು ನನಗೆ ಗೊತ್ತಿತ್ತು. ನನ್ನ ಮನೆಗೆ darshan ಬರ್ತಿದ್ರು. ನಾವು ಲಾಂಗ್ ಡ್ರೈವ್ ಕೂಡ ಹೋಗ್ತಿದ್ವಿ. ಮೂವರು ವಾಸವಿರೋಕೆ ಅಂತ darshan ನನ್ನ ಹೆಸರಲ್ಲೇ ಮನೆ ಖರೀದಿಸಿದ್ದಾರೆ. 2018ರಲ್ಲಿ ಗೃಹ ಪ್ರವೇಶ ಮಾಡಿ ಇಬ್ಬರೂ ವಾಸ ಮಾಡುತ್ತಿದ್ದೇವೆ. darshan ಜೊತೆ ಜಗಳವಾಡಿ ಮಾತು ಬಿಟ್ಟಿದ್ದೆ. 2024ರಲ್ಲಿ darshan ನನಗೆ ತಿಳಿಸದೆ ವಿಜಯಲಕ್ಷ್ಮಿ ಜೊತೆ ದುಬೈಗೆ ಹೋಗಿ ಮದುವೆ ವಾರ್ಷಿಕೋತ್ಸವ ಆಚರಿಸಿಕೊಂಡಿದ್ರು. ಆವತ್ತಿಂದ ನಾನು darshan ಜೊತೆ ಜಗಳ ಮಾಡಿಕೊಂಡು ಮಾತನಾಡೋದನ್ನ ನಿಲ್ಲಿಸಿದ್ದೆ. ಹೀಗಿರುವಾಗಲೇ ಇನ್ಸ್ಟಾಗ್ರಾಂನಲ್ಲಿ ಗೌತಮ್ ಕೆಎಸ್ ಅನ್ನೋ ಹೆಸರಲ್ಲಿ ನನಗೆ ಕೆಟ್ಟ ಮೆಸೇಜ್ ಬಂದಿರುತ್ತೆ. ಬಳಿಕ ಕೆಟ್ಟ ಮೆಸೇಜ್ ಬಂದ ಬಗ್ಗೆ ನಾನು ಪವನ್ಗೆ ಹೇಳಿದ್ದೆ. ಆಗ ಪವನ್ ಆತನನ್ನ ಹುಡುಕಿಸಲು ಚಿತ್ರದುರ್ಗದ darshan ಅಭಿಮಾನಿಗಳಿಗೆ ತಿಳಿಸಿದ್ದ. ಬಳಿಕ ದರ್ಶನ್ಗೂ ಕರೆ ಮಾಡಿ ತಿಳಿಸಿದ್ದ. 2024 ಜೂನ್ 8ರಂದು ಆತನನ್ನ ಅಪಹರಿಸಿಕೊಂಡು ಬಂದಿದ್ದಾಗಿ ನನಗೆ ತಿಳಿಸಿದ್ರು. darshan ನನ್ನ ಬಳಿ ಬಂದು ಅವನಿಗೆ ಬುದ್ಧಿ ಕಲಿಸೋಣ ಬಾ ಅಂತ ಕರೆದುಕೊಂಡು ಹೋದ್ರು. ಬಿಡಬೇಡಿ ಸಾಯಿಸಿ ಅಂತ ಹೇಳಿದ್ದೆ ನಾನು. ನಾನು ಶೆಡ್ಗೆ ಹೋದಾಗ ಅಲ್ಲಿ ಟೀ ಶರ್ಟ್ ಹಾಗೂ ನೀಲಿ ಬಣ್ಣದ ಅಂಡರ್ವೇರ್ ಹಾಕಿದ್ದ ವ್ಯಕ್ತಿ ಗೋಳಾಡಿಕೊಂಡು ಬಿದ್ದಿದ್ದ. ಅವನೇ ಕೆಟ್ಟ ಮೆಸೇಜ್ ಮಾಡಿದ್ದಾಗಿ ನನಗೆ ತಿಳಿಸಿದ್ರು. ಆಗ ನಾನು ನನ್ನ ಚಪ್ಪಲಿಯಿಂದ ಆತನ ಮುಖಕ್ಕೆ ಹಾಗೂ ಕಪಾಳಕ್ಕೆ ಹೊಡೆದೆ. ಇವನನ್ನ ಬಿಡಬೇಡಿ ಸಾಯಿಸಿ ಅಂತ ಎಲ್ಲರಿಗೂ ಹೇಳಿದೆ. ಎಲ್ಲರೂ ಸೇರಿ ಆತನ ಮೇಲೆ ಹಲ್ಲೆ ಮಾಡಿದ್ರು. ಅದೇ ದಿನ ಆತ ಸತ್ತಿದ್ದಾಗಿ ನನಗೆ darshan ಕರೆ ಮಾಡಿ ಮಾಹಿತಿ ನೀಡಿದ್ರು. Nagaraj, crime bureau, Republic Kannada.
Pavithra Gowda ಅವತ್ತು ಬುಲ್ಬುಲ್ ಸಿನಿಮಾಗೆ ಹೋಗ್ತಾರೆ, ಅಂದರೆ ಆಡಿಷನ್ಗೆ. ಆಡಿಷನ್ ಪಾಸ್ ಆಗೋದಿಲ್ಲ. ಆಡಿಷನ್ ಪಾಸ್ ಆಗಿದ್ಯಾರು? ರಚಿತಾ ರಾಮ್. ರಚಿತಾ ರಾಮ್ ಆ ಮಾತನ್ನು ಹೇಳ್ತಾರೆ, ನನಗೆ ಅವತ್ತಿನ ದಿನ darshan ಸರ್ ನನಗೆ ಖಂಡಿತ ಅದರಲ್ಲೇನು ತಪ್ಪಿಲ್ಲ, ಪಾಪ ರಚಿತಾ ರಾಮ್ ಅವ್ರಿಗೆ ಅವಕಾಶ ಸಿಕ್ಕಿದ್ದು darshan ಅವರಿಂದ. ಅವ್ರು ಹೇಳ್ತಾರೆ ಜೈಲ್ ಮುಂದೆ, ನನಗೆ ಅವತ್ತು ಒಂದು ನೋ ಅಂದಿದ್ರೆ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ ಅಂತೇಳಿ. ಕೇಳಿಸ್ಕೊಳ್ಳಿ ಅವ್ರು ಏನು ಹೇಳಿದ್ರು ಅವತ್ತು ಅಂತ.
ಏನೇ ಹೆಸರಿದ್ರು ನಾವೊಂದು ಮಾತು ಹೇಳ, ನಾನು ಅವರ ಒಂದು ಬ್ಯಾನರಿಂದ ಬಂದವಳು. ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದು darshan ಸರ್. ಆ್ಯಂಡ್ ಇವತ್ತು ನನಗೇನೇ ಹೆಸರಿದ್ರು ಅದು darshan ಸರ್ ಇಂದ. ಅವತ್ತು ಒಂದು ಮಾತು ಅವ್ರು ಏನಾದರೂ ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾರಾಮ್ ರಚಿತಾರಾಮ್ ಬಿಂದ್ಯಾರಾಮ್ ರಚಿತಾರಾಮ್ ಆಗಕ್ಕಾಗ್ತಿರಲಿಲ್ಲ. ಸೊ ನನ್ನ ಒಂದು ರಿಗಾರ್ಡ್ಸ್, ನನ್ನ ಕುಟುಂಬ, ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ, ನನ್ನ ಮೇಲಿದೆ. ಸೊ ನಾವೊಂದು ಮಾತು ಹೇಳ.
ಗೊತ್ತಾಯ್ತಲ್ಲ? ಇದು ಅವತ್ತು ರಚಿತಾರಾಮ ಆ ಸಿನಿಮಾಗೆ ರಚಿತಾರಾಮ ಆಯ್ಕೆ ಆಗ್ತಾರೆ, ಇವರು ಆಯ್ಕೆ ಆಗೋದಿಲ್ಲ. ಬಟ್ ಅವರಿಬ್ಬರ ನಡುವೆ ಒಂದು ಪ್ರೇಮಾಂಕುರವಾಗತ್ತೆ, ಆಮೇಲೆ ಜೊತೆಗಿರ್ತಾರೆ. ವಿಜಯಲಕ್ಷ್ಮಿಗೆ ಅದು ಗೊತ್ತಿರುತ್ತೆ. ವಿಜಯಲಕ್ಷ್ಮಿ ಅವ್ರು ಕಿರಿಕಿರಿ ಮಾಡೋದು ಬೇಡ ಅನ್ನೋ ರೀತಿಯಲ್ಲಿ, ಅಂದರೆ ನೀವು ಅದನ್ನು ಬಹಿರಂಗವಾಗಿ ಹೇಳ್ಕೋಬಾರ್ದು ಅಂತಿರುತ್ತೆ. ಮೊನ್ನೆ 10ನೇ ವರ್ಷಕ್ಕೆ ಆಗ್ತಾರಲ್ಲ, ನಮ್ಮದು ಇವ್ರದ್ದು 10 ವರ್ಷ ಆಯಿತು ಅಂತ ಹೇಳುವಾಗ ಅವರ ಮಗಳ ಹುಟ್ಟುಹಬ್ಬದ ದಿವಸ darshan ಅವರು ಡ್ಯಾನ್ಸ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಅಲ್ಲಿಗೆ ಕೆಲವು ನಟಿಯರೆಲ್ಲ ಬಂದಿರ್ತಾರೆ, ಸೀರಿಯಲ್ ನಟಿಯರೆಲ್ಲ ಬಂದಿರ್ತಾರೆ. ಅವರು ಅದನ್ನು ಪೋಸ್ಟ್ ಮಾಡ್ತಾರೆ. ಪೋಸ್ಟ್ ಮಾಡುವಾಗ ವಿಜಯಲಕ್ಷ್ಮಿ ಮೇಡಮ್ಗೆ ತುಂಬ ಕೋಪ ಬರುತ್ತೆ. ಅವ್ರು ಅವಾಜ್ ಆಗ್ತಾರೆ ಒಂದು ರೀತಿಯಲ್ಲಿ, ಹಿಂಗೆಲ್ಲ ಮಾಡೋಂಗಿಲ್ಲ ಅಂತೇಳಿ. ಯಾಕಂದರೆ ಅಧಿಕೃತ ಅಲ್ಲ ಇವರು, ಅಧಿಕೃತ ಅಲ್ಲ. ಅಧಿಕೃತ ಹೆಂಡತಿ ವಿಜಯಲಕ್ಷ್ಮಿಯವರೊಬ್ಬರೇ, ನಾನೊಬ್ಬಳೇ ಅಂತ ಅವ್ರು ಹಾಕ್ಕೊಂಡಿದ್ದಾರೆ. ಪೊಲೀಸರು ಹೇಳಿದಾಗಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಆಮೇಲೆ ಈ ಫೋಟೋ ಇದೆಯಲ್ಲ, ಇದು 2011-12ರಲ್ಲಿ ಹರಿದಾಡಿದ ಮೊಟ್ಟ ಮೊದಲ ಫೋಟೋ. ಯಾರು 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 ಅಂತ ಹಂಗೇ ಇತ್ತು, ಯಾರು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಆಯ್ತಪ್ಪ ನಿಮ್ಮ ನಿಮ್ಮ ಲೈಫು ಮತ್ತೊಂದು ಅಂತ. ಹಾಗಂತ ನಿಮ್ಮ ಲೈಫು ನಿಮಗೆ ಒಳ್ಳೆ ಲಕ್ಸುರಿಯಸ್ ಲೈಫ್ ಸಿಕ್ತು, ಎಲ್ಲೆಲ್ಲೋ ಇದ್ರಿ, ನಿಮ್ಮನ್ನು ಯಾರು ಕ್ವಶನ್ ಮಾಡೋಂಗಿಲ್ಲ, ಮತ್ತೊಂದು ಮಾಡೋಂಗಿಲ್ಲ, ಒಡೆದು ಬಡ್ದು ಸಾಯಿಸ್ತೀವಿ ಅಂದರೆ ಆಗಲ್ಲ, ಆಗಲ್ಲ, ಬಿಡಲ್ಲ. ಈಗೊಂದು ಬ್ರೇಕ್. ಪೊಲೀಸರು ಕೋರ್ಟ್ಗೆ ಡೆವಿಲ್ ಗ್ಯಾಂಗ್ chargesheet ಸಲ್ಲಿಸಿದ್ದಾರೆ. ಪೊರ್ಕಿ ಗ್ಯಾಂಗ್ ಕ್ರೈಮ್ ಶೀಟ್ನಲ್ಲಿ ಅಸಲಿ ಸತ್ಯ ಬಟಾ ಬಯಲಾಗಿದೆ. darshan ಮತ್ತು ಪವಿತ್ರ ಅವರದ್ದು ಲಿವಿಂಗ್ ಇನ್ ರಿಲೇಷನ್ಶಿಪ್ ಅಂತೆ. ಅಂದರೆ ಲಿವಿಂಗ್ ರಿಲೇಷನ್ಶಿಪ್ ಅಂತಂದರೆ ಎಲ್ಲರಿಗೂ ಅವಕಾಶ ಇದೆ ಈಗ, ಅದು ಸುಪ್ರೀಂ ಕೋರ್ಟೇ ಮಾಡಿದ್ದು. ಒಂದು ಹುಡುಗ, ವಯಸ್ಕ ಹುಡುಗ, ಒಂದು ವಯಸ್ಕ ಹುಡುಗಿ ಇಷ್ಟಪಟ್ಟರೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಇವ್ರದ್ದೆಲ್ಲ ಏನು ಕೇಳಬೇಕಾಗಿಲ್ಲ, ಅವರಿಬ್ಬರು ಆರಾಮಾಗಿ ಒಂದು ಮನೇಲಿ ಇರ್ಬೋದು. ಆಮೇಲೆ ನೀವು ಮನೆ ಬಾಡಿಗೆ ಕೊಡ್ಬೋದು, ಅವ್ರಿಗೆ ಕೊಡ್ಬೋದು. ಬುಲ್ಬುಲ್ ಸಿನಿಮಾಕ್ಕೆ ಆಡಿಷನ್ಗೆ ಬಂದಂಥ ಹೆಣ್ಣುಮಗಳು pavithra Gowda ಬಹುಶಃ ನಾಯಕಿ ಆಯ್ಕೆಗೆ ಬಂದಿರ್ತಾರೆ. ಇವರು ಆಯ್ಕೆ ಆಗೋದಿಲ್ಲ. ಆಯ್ಕೆ ಆಗೋದು ಯಾರು? ರಚಿತಾರಾಮ್. ಆದರೆ pavithra Gowda ಮತ್ತು ಇವರ ನಡುವೆ ಒಂದು ಲವ್ ಶುರುವಾಗತ್ತೆ. ಆ ಫೋಟೋ ಒಂದಿದೆ, ಬೈಕಲ್ಲಿ ಇಬ್ಬರು ಹೋಗ್ತಾ ಇರೋ ಫೋಟೋ. ಅದು ರಿಲೀಸ್ ಆದಾಗ ಇಡೀ ಈ ಫೋಟೋ ರಿಲೀಸ್ ಆಯಿತು 12 ವರ್ಷದ 2011ರಲ್ಲಿ. ಅಂದರೆ ವಿಜಯಲಕ್ಷ್ಮಿ ಗಲಾಟೆ ಎಲ್ಲ ಆದ ನಂತರ ಈ ಫೋಟೋ ಯಾರೀಕೆ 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 ಫಸ್ಟ್ ರಿಲೀಸ್ ಆಗಿದ್ದು ಈ ಫೋಟೋ. ಆಮೇಲೆ ಅವರು ಜೊತೆಯಾಗಿ ಇರೋದಕ್ಕೆ ಶುರು ಮಾಡಿದರು. ಈಕೆಗೊಂದು ಮನೆ ಮಾಡಿಕೊಡ್ತಾರೆ 1,75,00,000 10 ವರ್ಷದ ಹಿಂದೆ. ಈಗ ಒಂದು 4-5 ಕೋಟಿ ಇರ್ಬೋದು, 3 ಅಂತಸ್ತಿನ ಮನೆ RR ನಗರದಲ್ಲಿ. ಆಗ ಈ ಸೌಂದರ್ಯ ಜಗದೀಶ್ ಅವರಿಂದ 1,75,00,000 ರೂಪಾಯಿ ಸಾಲ ಪಡೆದು ಈಕೆಗೆ ಮನೆ ಮಾಡಿ ಕೊಡ್ತಾರೆ. ಬನ್ನಿ, ಇದರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ನಿಮ್ಮ ಮುಂದೆ.
ಸ್ಫೋಟಕ ಸತ್ಯ. ಡೆವಿಲ್ ಕ್ರೈಮ್ ಶೀಟ್ನಲ್ಲಿ ಸ್ಫೋಟಕ ಸತ್ಯ ಹೊರಬಿದ್ದಿದೆ. ಈವರೆಗೂ ಯಾರಿಗೂ ಗೊತ್ತಿರದ ಅಸಲಿ ವಿಚಾರಗಳು ಒಂದೊಂದಾಗಿಯೇ ಬಯಲಾಗಿವೆ. darshan ಪವಿತ್ರಾಗೂ ಸಂಬಂಧ ಏನು? ಇಬ್ಬರು ಪರಿಚಯ ಆಗಿದ್ ಹೇಗೆ? ಪೊರ್ಕಿನ ಪವಿ ಮೊದಲು ಮೀಟ್ ಮಾಡಿದ್ಎಲ್ಲಿ? ಇಬ್ಬರು ಎಷ್ಟು ವರ್ಷದಿಂದ ಜೊತೆಗಿದ್ರು ಅನ್ನೋ ಇಂಚಿಂಚು ಮಾಹಿತಿ ಹೊರಬಿದ್ದಿದೆ. ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿ ಪೊರ್ಕಿ ಪವಿತ್ರ. ಪೊಲೀಸರ ಮುಂದೆ ಕಿಲ್ಲರ್ ಲೇಡಿ ಪವಿತ್ರ ಎಲ್ಲವನ್ನೂ ಬಾಯಿ ಬಿಟ್ಟಿದ್ದಾಳೆ. darshan ಜೊತೆ 10 ವರ್ಷದಿಂದ ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿ ಇರೋದಾಗಿ ಖುದ್ದು ಪವಿತ್ರಾಳೇ ಬಾಯಿ ಬಿಟ್ಟಿದ್ದಾಳೆ.
ನಮ್ಮದು ಲಿವಿಂಗ್ ಇನ್ ರಿಲೇಶನ್ಶಿಪ್. ನಾನು ನನ್ನ 13 ವರ್ಷದ ಮಗಳು ಖುಷಿ ಜೊತೆ darshan ಜೊತೆಯಲ್ಲಿ ವಾಸವಾಗಿರ್ತೇನೆ. 2018ರಿಂದ darshan ಜೊತೆ ವಾಸಿಸುತ್ತಿದ್ದೇನೆ. ಬುಲ್ಬುಲ್ ಸಿನಿಮಾದಲ್ಲಿ darshan ಪರಿಚಯ. 2014ರಲ್ಲಿ ಬುಲ್ಬುಲ್ ಚಿತ್ರದ ಆಡಿಷನ್ಗೆ ಹೋಗಿದ್ದೆ. ಆಗ